ನಮ್ಮ ಕಣ್ಣಿಗೆ ಕಾಣದಂತೆ ಕಾಲ ಮಣ್ಣಿನಡಿ ಮುಚ್ಚಿ ಹೋಗಿರುವ ಇತಿಹಾಸವು ಮತ್ತೆ ಮಾತನಾಡಬೇಕಾದರೆ ನಾವು ಅದರ ಅವಶೇಷಗಳನ್ನು ಕೇಳಬೇಕು. ಅಂಥದ್ದೇ ಒಂದು ಮಹತ್ವದ ಇತಿಹಾಸದ ತಾಣವೇ ಕಣಕುಪ್ಪೆ. ಈ ಕೋಟೆ ಕೇವಲ ರಕ್ಷಣಾ ಕಟ್ಟಡವಲ್ಲ, ಅದು ಧರ್ಮ, ವಿಜ್ಞಾನ, ನೀರಿನ ನಿರ್ವಹಣೆ, ತಂತ್ರಜ್ಞಾನ ಮತ್ತು ನಿಸರ್ಗದ ಜೊತೆಗಿನ ಹೊಂದಾಣಿಕೆಯೇ ಜೀವಂತ. ನಮಸ್ತೆ, ನಾನು ಸ್ವಾಮಿ ಜಗಳೂರು. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಕಣಕುಪ್ಪೆ ಕೋಟೆ ಇದು ಗಡಿ ಪ್ರದೇಶ. ಮದಕರಿ ನಾಯಕನ ಆಳ್ವಿಕೆ ಕಾಲದಲ್ಲಿ ಗಡಿ ಪ್ರದೇಶ ಆಗಿರುತ್ತದೆ. ಇದು ಬರೀ ಕೋಟೆ ಅಲ್ಲ, ಅಭೇದ್ಯ ಕೋಟೆ. ಚಿತ್ರದುರ್ಗದ ಏಳು ಸುತ್ತಿನ ಕೋಟೆಯ ತದ್ರೂಪಿಯಾಗಿರುತ್ತೆ. ಚಿತ್ರದುರ್ಗದಲ್ಲಿ ಯಾವ ರೀತಿಯನ್ನು ಗುಡ್ಡಗಾಡುಗಳನ್ನು ಬಳಸಿಕೊಂಡು ಕೋಟೆ ನಿರ್ಮಿಸಿದಾರೋ ಅದೇ ತರಹದ ಇಲ್ಲಿ ಮೂರು ಗುಡ್ಡಗಳನ್ನು ಒಳಗೊಂಡು ಗುಡ್ಡದಲ್ಲಿ ಸಿಗ್ತಕ್ಕಂತಹ ವಸ್ತುಗಳನ್ನೇ ಬಳಸಿ, ಅಲ್ಲಿರುವ ಕಲ್ಲುಗಳನ್ನೇ ಬಳಸಿಕೊಂಡು ಅಭೇದ್ಯವಾದ ದುರ್ಗಕ್ಕೆ ತದ್ರೂಪಿ ಎನ್ನುವಂಥ ಕೋಟೆಯನ್ನು ನಿರ್ಮಿಸಿದ್ದಾರೆ. ಇದು ದುರ್ಗದ ಗಡಿ ಠಾಣೆಯ ವ್ಯಾಪ್ತಿ ಪ್ರದೇಶ. ಇಲ್ಲಿ ಪಶ್ಚಿಮಕ್ಕೆ ಹರಪನಹಳ್ಳಿ ಕೋಟೆ ಬರುತ್ತೆ, ಉತ್ತರಕ್ಕೆ ವಿಜಯನಗರ ಸಾಮ್ರಾಜ್ಯ ಬರುತ್ತೆ, ಹಾಗೂ ಪೂರ್ವಕ್ಕೆ ರಾಯದುರ್ಗದ ಕೋಟೆಗಳು, ಬಳ್ಳಾರಿಯ ರಾಯದುರ್ಗ ಕೋಟೆಗಳು ಇಲ್ಲಿ ಕಾಣಬಹುದಾಗಿದೆ. ಈ ಕೋಟೆ ಮಳೆ ನೀರನ್ನು ಸಂಗ್ರಹಿಸಿ ವರ್ಷ ಪೂರ್ತಿ ಬಳಸುವಂತೆ ವಿನ್ಯಾಸಗೊಳಿಸಿದ ಪುಷ್ಕರಣಿಗಳಿದ್ದಾವೆ. ಆ ಕಾಲದಲ್ಲಿ ನೀರನ್ನು ಹೇಗೆ ಬಳಕೆ ಮಾಡಬೇಕು ಅನ್ನೋ ತಂತ್ರಜ್ಞಾನ ಹೊಂದಿದೆ. ಹಾಗೂ ವಾಟರ್ ಟೆಕ್ನಾಲಜಿ, ಯಾವ ರೀತಿ ನೀರು ಹೋಗಬೇಕು ಅನ್ನೋ ವಾಟರ್ ಟೆಕ್ನಾಲಜಿಯನ್ನು ಇಲ್ಲಿ ಬಳಸಿದ್ದಾರೆ. ಹಾಗೂ ಇಲ್ಲಿರುವ ಗ್ರಾಮಗಳ ದೇವತೆಗಳ ಹೆಸರುಗಳನ್ನು ಈ ಕೋಟೆಯ ಬಾಗಿಲುಗಳಿಗೆ ಇಟ್ಟಿರ್ತಾರೆ. ಮೂಲ ಗ್ರಾಮ ದೇವತೆಗಳ ಹೆಸರುಗಳನ್ನೇ ಈ ಪ್ರತಿಯೊಂದು 18, ಈ ಕೋಟೆ 18 ಬಾಗಿಲುಗಳನ್ನು ಒಳಗೊಂಡಿದ್ದು, 18 ಬಾಗಿಲುಗಳಿಗೂ ಇಲ್ಲಿರ್ತಕ್ಕಂಥ ಗ್ರಾಮ ದೇವತೆಗಳ ದೇವರುಗಳ ಹೆಸರುಗಳನ್ನೇ ನಾಮಕರಣ ಮಾಡಿರ್ತಾರೆ. ಅದೊಂದು ಇಲ್ಲಿಯ ವಿಶೇಷತೆ ಆಗಿರುತ್ತೆ.